ಘಟನೆಯನ್ನ ಖಂಡಿಸುವುದರ ಜೊತೆಗೆ ನಾಳೆ ಬರ್ತಕ್ಕಂಥ 29ನೇ ತಾರೀಕಿಗೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಡಿ.ಜಿ. ಸಾಗರ್ಜಿ ಅವರು ನಿರ್ಧರಿಸಿದ್ದ ಪ್ರಯುಕ್ತ ಇವತ್ತು ಆ ಒಂದು ವಿಷಯವಾಗಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ವಿಜಯಪುರ ಜಿಲ್ಲಾ ಸಮಿತಿಯ ಪರವಾಗಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಡಿ.ಜಿ. ಸಾಗರ್ಜಿ ಅವರಿಗೆ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ನಾವು ಜಿಲ್ಲಾ ಸಮಿತಿಯ ಪರವಾಗಿ ಕೋರ್ತಾ ಇದ್ದೇವೆ. ಅದರೊಟ್ಟಿಗೆ ವೇದಿಕೆ ಮೇಲೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಮಿತ್ರರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರು, ಜೊತೆಗೆ ದಲಿತ ಸಂಘರ್ಷ ಸಮಿತಿ ಇನ್ನೋರ್ವ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ರಮೇಶ್ ದರ್ಣಾಕರ್ ಅವರು, ಜೊತೆಗೆ ನಮ್ಮ ರಾಜ್ಯದ ಹಿರಿಯ ನಾಯಕರು, ದಲಿತ ಸಂಘರ್ಷ ಸಮಿತಿ ಹಿರಿಯ ನಾಯಕರು, ಸಾಹಿತಿಗಳಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ SP ಸುಳ್ಳ ಸಾಹೇಬರಿಗೂ ಈ ವೇದಿಕೆ ಮೂಲಕ ಸ್ವಾಗತವನ್ನು ಕೋರ್ತಾ, ಮತ್ತು ಜಿಲ್ಲೆಯ ಎಲ್ಲ ತಾಲೂಕಾ ಸಂಚಾಲಕ ಮಿತ್ರರು, ದಲಿತ ಸಂಘರ್ಷ ಸಮಿತಿಯ ಒಡನಾಡಿಗಳಿಗೂ ಮತ್ತು ಪದಾಧಿಕಾರಿಗಳಿಗೆ ವೇದಿಕೆ ಮೂಲಕ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನ ಮುದ್ರಣ ಮಾಧ್ಯಮದ ಬಂಧುಗಳಿಗೂ ಮತ್ತು ಎಲೆಕ್ಟ್ರಾನಿಕದ ಮೀಡಿಯಾದ ಬಂಧುಗಳಿಗೂ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನ ಕೋರಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಹೀಗಾಗಿ ಈಗ ಈ ವೇದಿಕೆಯನ್ನ ಉದ್ದೇಶಿಸಿ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಡಿ.ಜಿ. ಸಾಗರ್ಜಿ ಅವರು ತಮ್ಮ ಮಾತುಗಳನ್ನ ಹೇಳಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೇನೆ. ಜೈ ಭೀಮ್.
ಈಗ ಇನ್ನೊಮ್ಮೆ ನಾನು ಎಲ್ಲ ಮಾಧ್ಯಮ ಮಿತ್ರರನ್ನು ನಾನು ಹೃತ್ಪೂರ್ವಕವಾಗಿ ಈ ಗೋಷ್ಠಿಗೆ ಸ್ವಾಗತಿಸ್ತಾ, ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಒಂದು ಸುಳ್ಳಿನ ಸರಮಾಲೆಗಳನ್ನೇ ಬಿತ್ತುತ್ತಾ ರಾಜಕೀಯವಾಗಿ ಒಂದು ಅಸ್ಥಿರತೆಯನ್ನು ಉಂಟು ಮಾಡ್ತಾ ಹೊರಟಿರ್ತಕ್ಕಂಥ ಒಂದು ಸನ್ನಿವೇಶ ಬಗ್ಗೆ ನಾವು ನಾಗರಿಕಾಗಿ, ಒಂದು ಸಂಘಟನೆಯವರಾಗಿ ಮತ್ತು ಈ ದೇಶದ ಪ್ರಜೆಗಳಾಗಿ ನಾವು ಇದು ಎಲ್ಲನೂ ಕೂಡ ಗಮನ ಹರಿಸ್ತಾ ಇದ್ದೀವಿ. ಇವತ್ತಿನ ಕರ್ನಾಟಕದಲ್ಲಿ ಏನು ಮೂಡ ಹಗರಣ, ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಒಂದು ಅವ್ಯವಹಾರವನ್ನ ಪ್ರಕರಣದ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಸಂಬಂಧಿಕರು ಅದರಲ್ಲಿ ಪಾಲ್ಗೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರನ ಇಟ್ಕೊಂಡು ಬಿಜೆಪಿ ಮತ್ತು JDSನವರು ಬಹಳ ಪ್ರಖ್ಯಾತವಾಗಿ ಸುಳ್ಳುಗಳನ್ನು ನಾಡಿನಾದ್ಯಂತ ಹಬ್ಬಿಸೋದ್ರ ಜೊತೆಗೆ ಒಂದು ಸಾಮಾನ್ಯ ಜನರ ಹತ್ತಿರನೂ ಕೂಡ ಇವತ್ತು ಗಲಭೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ಹಸ್ತಕ್ಷೇಪ ಮತ್ತು ಅವರ ಅಧಿಕಾರ ದುರುಪಯೋಗ ಅದರಲ್ಲಿ ಮಾಡಿಲ್ಲ ಅಂತಕ್ಕಂಥದ್ದು ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಘಟನೆಗಳು ಮತ್ತು ಸತ್ಯ ಘಟನೆಗಳು ಹೊರಗಡೆ ಬಂದಿರತಕ್ಕಂಥದ್ದೇ ಸಾಬೀತು ಮಾಡಿ ತೋರಿಸ್ತಾ ಇದೆ. ಇಂಥದ್ರ ಮಧ್ಯದಲ್ಲಿ ಏನು BJP JDSನವರು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಅಪಚಾರ ಮಾಡಿ ಮತ್ತು ಜನರಿಂದ ಜನಕ್ಕೋಸ್ಕರವಾಗಿ ಜನರೇ ಆಯ್ಕೆ ಮಾಡಿರ್ತಕ್ಕಂಥ ಬಹುಮತ ಹೊಂದಿರತಕ್ಕಂಥ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಅಸ್ಥಿರತೆಗೊಳಿಸಲಿಕ್ಕೆ ಹೊರಟಿರ್ತಕ್ಕಂಥದ್ದು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇದು ಮೂಡಾ ಪ್ರಕರಣವನ್ನು ಇಟ್ಕೊಂಡು ರಾಜ್ಯಪಾಲರ ಮತ್ತು ರಾಜ್ಯ ಭವನವನ್ನ ದುರುಪಯೋಗ ಮಾಡ್ಕೋದ್ರ ಜೊತೆಗೇನೆ ಅದು ರಾಜ್ಯಪಾಲರು ಒಂದು ಸಾಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆ, ಸಾಂವಿಧಾನಿಕವಾಗಿರ್ತಕ್ಕಂಥ ಒಬ್ಬ ಪ್ರತಿನಿಧಿಯವರು ರಾಷ್ಟ್ರಪತಿಗಳಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ಬಂದಿರತಕ್ಕಂಥದ್ದು. ಅಂಥ ಒಂದು ಹುದ್ದೆಯನ್ನ ಇವತ್ತು ರಾಜ್ಯಪಾಲರು ಸರಿಯಾದಂಥ ರೀತಿಯಲ್ಲಿ ನಿಭಾಯಿಸಲಾರದೆ JDS BJPದವರು ಹೇಳ್ದಾಗೆ ಕೇಳ್ತಾ ಮತ್ತು ಕೇಂದ್ರ ಸರ್ಕಾರದ ಆದೇಶಗಳನ್ನು ಪಾಲಿಸೋದ್ರ ಜೊತೆಗೇನೆ ಇಲ್ಲಿ ಒಂದು ಪ್ರಜಾಪ್ರಭುತ್ವಕ್ಕೆ ಮತ್ತು ಈ ಒಂದು ಬಹುಮತ ಹೊಂದಿರತಕ್ಕಂಥ ಸರ್ಕಾರಕ್ಕೆ ಅಸ್ಥಿರಂತ ಉಂಟು ಮಾಡುವ ಸನ್ನಿವೇಶದಲ್ಲಿ ಅವರು ರಾಜ್ಯಪಾಲರನ್ನು ಕೂಡ ಅದಕ್ಕೆ ಒಂದು ಹೂಗುಟ್ಟೋದ್ರ ಜೊತೆಗೇನೆ ನಿಜವಾದಂಥ ಪ್ರಜಾಪ್ರಭುತ್ವಕ್ಕೆ ಒಂದು ಮತ್ತೆ ಬಹುಮತ ಹೊಂದಿರತಕ್ಕಂಥ ಸರ್ಕಾರಕ್ಕೆ ಗಂಡಾಂತರ ತಂದಿರತಕ್ಕಂಥದ್ದು ತೀರಾ ವಿಷಾದನೀಯವಾಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇಂಥ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರದವರು ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು, ಅಧಿಕಾರ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೆ ಈಲ್ಡಾಗಿ ಇಲ್ಲಿಯ ರಾಜ್ಯಪಾಲರು ಕೂಡ ಆ ರೀತಿ ಆಕ್ಟ್ ಮಾಡ್ತಕ್ಕಂಥದ್ದು ಬಹುತೇಕವಾಗಿ ಯಾರಿಗೂ ಈ ರಾಷ್ಟ್ರಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ, ಸಂವಿಧಾನಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ನಿಜವಾಗಿ ಒಬ್ಬ ರಾಜಕಾರಣಿ ಇವತ್ತು ರಾಜ್ಯಪಾಲರಾಗಿದ್ದಾರೆ. ಹಾಗಾಗಿ ರಾಜ್ಯಪಾಲರಾದ ತಕ್ಷಣ ಎಲ್ಲರೂ ಸಮಾನರು, ಸಂವಿಧಾನದತ್ತವಾಗಿರ್ತಕ್ಕಂಥ ಕರ್ತವ್ಯಗಳು, ಸಂವಿಧಾನದತ್ತವಾಗಿರ್ತಕ್ಕಂಥ ಎಲ್ಲ ಅವಕಾಶಗಳು ಜನರಿಗೆ ಸಿಗುವಂಗೆ ಮತ್ತು ಸರ್ಕಾರ ಸುಗಮವಾಗಿ ನಡೆಯುವಂಗೆ ನೋಡ್ಕೊಳ್ಬೇಕೆ ಹೊರತು ಯಾರ್ದೋ ಕೇಂದ್ರದ ಒತ್ತಡಕ್ಕೆ ಮಣಿದು ಅವರ ಕೈಗೊಂಬೆಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ತುಂಬಾ ದಲಿತ ಸಂಘರ್ಷ ಸಮಿತಿ ವಿಷಾದನ ವ್ಯಕ್ತಪಡಿಸ್ತಾ ಇದ್ದೀವಿ. ಇಂಥ ರಾಜ್ಯಪಾಲರು ಪದೇ ಪದೇ ಇದೇ ರೀತಿ ನಡ್ಕೋತಾ ಹೋದ್ರೆ ನಾವು ರಾಷ್ಟ್ರಪತಿಗಳಿಗೆ ಒಂದು ಆಗ್ರಹ ಮಾಡ್ತಾ ಇದ್ದೀವಿ, ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಈ ರಾಜ್ಯಪಾಲರನ್ನ ವಾಪಸ್ ಕರ್ಸ್ಕೊಡ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತೆ ಯಡಿಯೂರಪ್ಪನವರು ಲೋಕಾಯುಕ್ತರು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಕೇಳಿದಾಗ ಮಾತ್ರ ಅವರಿಗೆ ಅನುಮತಿಯನ್ನು ಆವಾಗ ಕೊಟ್ಟಿರು. ಈಗ ಸಿದ್ದರಾಮಯ್ಯನವರಿಗೆ TJ Abraham ಅಂತಕ್ಕಂಥ ಒಬ್ಬ ಖಾಸಗಿ ವ್ಯಕ್ತಿ ಒಂದು ಅರ್ಜಿಯನ್ನು ಕೊಟ್ಟಾಗ, ಅರ್ಜಿ ಕೊಟ್ಟ ತಕ್ಷಣನೇ ಅವರಿಗೆ ಒಂದು ಪ್ರಾಸಿಕ್ಯೂಷನ್ಗೆ ಒಂದು ಮಾಡೋಕ್ಕೋಸ್ಕರ ಒಂದು ನೋಟಿಸ್ ಜಾರಿ ಮಾಡಿರ್ತಕ್ಕಂಥದ್ದು ತುಂಬಾ ಅನ್ಯಾಯವನ್ನ ಮಾಡಿರ್ತಕ್ಕಂಥ ಈ ಘಟನೆ. ಹಾಗಾಗಿ ಎಲ್ಲೂ ಕೂಡ ಕೇಸಿನ ರಿಜಿಸ್ಟರ್ಸ್ ಆಗಿಲ್ಲ. ಈಗಾಗಲೇ ಲೋಕಾಯುಕ್ತರು 550 ಎಕರೆ ಜಮೀನನ್ನ HD Kumaraswamy ಅವರು ಮುಖ್ಯಮಂತ್ರಿ ಇದ್ದಾಗ ಅದನ್ನ ಒಂದು ಎಲ್ಲ ನಿಯಮಗಳನ್ನು ಮೀರಿ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ ಅಪರಾಧ ಅಂತ ಹೇಳಿ ಲೋಕಾಯುಕ್ತರು ತನಿಖೆ ಮಾಡಿ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕು ಅಂತ ಗವರ್ನರ್ ಹತ್ತಿರ ಇದೆ. ಅದು ಅದಕ್ಕೆ ಗವರ್ನರು ಅನುಮತಿ ಕೊಟ್ಟಿಲ್ಲ. ಜೊಲ್ಲೆ ಅಂತಕ್ಕಂಥ ಮೇಡಮ್ ಅವ್ರ ಬಗ್ಗೆ ತತ್ತಿ ಹಗರಣದಲ್ಲಿ ಕೂಡ ಅದಕ್ಕೆ ಒಂದು ಅನುಮತಿ ಕೊಟ್ಟಿಲ್ಲ. ನಿರಾಣಿಯವರು ಮಾಡಿರ್ತಕ್ಕಂಥದ್ರ ಅನುಮತಿ ಕೊಟ್ಟಿಲ್ಲ. ಇದು ಎಲ್ಲ ಅನುಮತಿ ಕೊಡ್ಲಾರ್ದೆ ಅವೆಲ್ಲಾನು ಕೂಡ ಪೆಂಡಿಂಗ್ ಇಟ್ಕೊಂಡು ಖಾಸಗಿ ಒಂದು ಅರ್ಜಿ ಬಂದಾಗ ಎಲ್ಲಿ ರಿಜಿಸ್ಟರ್ ಆಗ್ಲಾರ್ದಾಗೆ ಅವತ್ತಿನ ದಿವಸ ಸೋಕಾಸ್ ನೋಟಿಸ್ ಮಾಡಿರ್ತಕ್ಕಂಥದ್ದು ದುರುದ್ದೇಶದಿಂದ ಕೂಡಿದೆ. ಇದು ಅಧಿಕಾರವನ್ನ ದುರ್ಬಳಕೆ ಮಾಡುವಂಗೆ JDS ಮತ್ತು BJPದವರು, ಕೇಂದ್ರ ಸರ್ಕಾರದವರು ಒತ್ತಡವನ್ನ ಗವರ್ನರ್ ಮೇಲೆ ರಾಜ್ಯಪಾಲರು ಹೇರ್ತಾ ಇದ್ದಾರೆ. ತುಂಬಾ ತುಂಬಾ ಆಗಿರ್ತಕ್ಕಂಥ ಈ ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಮರೆಸತಕ್ಕಂಥ ಒಂದು ಘಟನೆ ಇದಾಗಿದೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ತನಿಖೆ ನಡೀಲಿ, ತನಿಖೆ ಬೇಡ ಅನ್ನೋದಿಲ್ಲ. ಆದ್ರೆ ಈ ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಂಪುಟ ಜೊತೆ ಸಭೆಯಲ್ಲಿ ಕೂಡ ಹೇಳಿದ್ದಾರೆ, ನಾವು ಯಾವುದೇ ಕೂಡ ತಪ್ಪು ಮಾಡಿಲ್ಲ, ಯಾವುದು ನನ್ನ ಅಧಿಕಾರದಲ್ಲಿ ಒಂದೇ ಒಂದು ಸಹಿ ಇಲ್ಲ, ಅಥವಾ ನಾನು ಒಂದು ಲೆಟರ್ಸ್ ಬರೆದಿಲ್ಲ, ಯಾವ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥದ್ದು ತನಿಖೆ ಮಾಡಬಹುದು, ಆದರೆ ನೀನೇ ಆರೋಪಿ ಅನ್ನೋ ರೀತಿಯಲ್ಲಿ ಇವತ್ತು ಅವರಿಗೆ ನೋಟಿಸ್ ಕೊಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಹಾಗಾಗಿ ಮೂಡದಲ್ಲಿ ಹಗರಣ ಆಗಿದೆ, ಅದರಲ್ಲಿ ಏನೋ ಒಂದು ಆಗಿದೆ ಅಂತಕ್ಕಂಥ ವಿಚಾರನ ಇಟ್ಕೊಂಡು ಮುಖ್ಯಮಂತ್ರಿಗಳು ವೆಂಕಟಾಚಲಪತಿ ಅಂತಕ್ಕಂಥವ್ರ ಹತ್ತಿರ IAS ದವರು ಒಂದು ಕಮಿಟಿ ಮಾಡ್ತಾರೆ. ಅದು ನಂತರ ಮತ್ತೆ ಏನು ದೇಸಾಯಿ ಅಂತಕ್ಕಂಥ ಒನ್ ಮ್ಯಾನ್ ಕಮಿಷನ್ ಅನ್ನು ನೇಮಿಸ್ತಾರೆ. ಇವು ಎರಡೂ ಡೌಟ್ ಮೇಲೆ ನಾನು ನೋಟಿಸ್ ಕೊಟ್ಟಿದ್ದೀನಿ ಅಂತ ಗವರ್ನರ್ ಹೇಳ್ತಕ್ಕಂಥದ್ದು ಎಷ್ಟು ಔಚಿತ್ಯವಾಗಿರ್ತಕ್ಕಂಥದ್ದು ಅನ್ನೋದು ಈ ನಾಡಿನ ಜನತೆ ಮತ್ತು ಪ್ರಜ್ಞಾವಂತ ಪ್ರಜೆಗಳು ಇದನ್ನ ಗಮನ ಹರಿಸಬೇಕು. ಅದೇ ಕುಮಾರಸ್ವಾಮಿ ಅವರು, ಅದೇ ನಿರಾಣಿಯವರು, ಅದೇ ಏನಂತಂದ್ರೆ ಜೊಲ್ಲೆಯವರ ಬಗ್ಗೆ ಅವರು ಆಲ್ರೆಡಿ ಪ್ರಾಸಿಕ್ಯೂಷನ್ಗೆ ಕಾಯ್ಕೋತ ಕೂತಿರ್ತಕ್ಕಂಥ ಫೈಲ್ಗಳು ಧೂಳೆದ್ದಿದಾವ ಗವರ್ನರ್ ಆಫೀಸ್ನಲ್ಲಿ. ಅವಕ್ಕೆ ಏಕೆ ಕೊಡ್ಲಿಲ್ಲ? ಇವಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಇನ್ನೂ ಆಗಕ್ಕಿಂತ ಬಿಫೋರ್ that ಯಾಕೆ ಕೊಟ್ಟರು?
ಹಾಗಾಗಿ ಇವರಿಗೆ ಒತ್ತಡ ಇದೆ ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರ ಈ ಸರ್ಕಾರ ಬೀಳಿಸಲಿಕ್ಕೆ, ಅಸ್ಥಿರಗೊಳಿಸಲಿಕ್ಕೆ ಈ JDS ಮತ್ತು BJP ರಾಜ್ಯದಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ಈಗ ಏನಂತಂದ್ರೆ ಈ ಕೆಲಸನ ಮಾಡ್ತಕ್ಕಂಥದ್ದು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇದು ಜನಪ್ರಿಯವಾಗಿರ್ತಕ್ಕಂಥ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಎಲ್ಲ ಜಾತಿ ಮತಗಳಿರ್ತಕ್ಕಂಥ ಬಡವರನ್ನ ನಿಜವಾಗಿ ಏನಂತಂದ್ರೆ ಸಾಮಾಜಿಕ ಒಂದು ಸಮಾನತೆ, ಆರ್ಥಿಕ ಸದೃಢತೆ ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂಥ ಅವರಿಗೆ ಸಂವಿಧಾನದ ಹೋಗಿರ್ತಕ್ಕಂಥ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಕಳೆದ 40 ವರ್ಷಗಳಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯನ್ನ ಹೊಂದದೇ ಇರಲಾರ್ದಂತ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಇವ್ರ ಮೇಲೆ, ಇಂತಹ ಒಂದು ಭ್ರಷ್ಟಾಚಾರ ಮಾಡಿದಾರೆ ಅಂತಕ್ಕಂಥ ಸಿದ್ದರಾಮಯ್ಯರ ಮೇಲೆ. ಹಾಗಾಗಿ ಇಂತಹ ಸಿದ್ದರಾಮಯ್ಯರ ಮೇಲೆ ಕಪ್ಪು ಚುಕ್ಕಿ ಹೊರಡಲಿಕ್ಕೆ ಮತ್ತೆ ಮುಖ್ಯವಾಗಿ ಈ ಮುಖ್ಯಮಂತ್ರಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು 5 ವರ್ಷ 13-18ರಲ್ಲಿ ಸುವರ್ಣ ಯುಗ ಅಂತಕ್ಕಂಥ ಒಂದು ಆಡಳಿತ ಅನ್ಬೋದು, ಅಂತ ಒಳ್ಳೆಯ ಆಡಳಿತ ನೀಡಿರ್ತಕ್ಕಂಥ ಮತ್ತು ಈಗ ಈ ಒಂದು 14 ತಿಂಗಳಲ್ಲಿ ಒಳ್ಳೆಯ ಆಡಳಿತ ನೀಡಿ ಗ್ಯಾರಂಟಿ ರೂಪದಲ್ಲಿ ಬಡವರ ಆರ್ಥಿಕ ಸದೃಢತೆ ಆಗಲಿ ಅಂತೇಳಿ ಒಂದು 5 ಗ್ಯಾರಂಟಿ ಯೋಜನೆಗಳನ್ನು ತಂದಿರ್ತಕ್ಕಂಥದ್ದು ಮತ್ತು ನಿಜವಾಗಿ SC STಗಳಿಗೆ ಬಡ್ತಿ ಮೀಸಲಾತಿಯಲ್ಲಿ ಹೊಸ ಕಾನೂನನ್ನು ತಂದು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು, ಅದು ಸುಪ್ರೀಂ ಕೋರ್ಟು ಮತ್ತು ಎಲ್ಲಾನು ಕೂಡ ಒಪ್ಕೊಂಡಿರ್ತಕ್ಕಂಥದ್ದು. ಮತ್ತು ಅದ್ರ ಜೊತೆಗೇ SC SP TSP ಒಂದು ಕಾನೂನು ತಂದು ಅವ್ರ ಜನಸಂಖ್ಯೆ ಅನುಗುಣವಾಗಿ ಬಜೆಟ್ ಗಾತ್ರ ಎಷ್ಟಿರ್ತದೋ 24.1% ಒಂದು SC SP TSP ಹಣವನ್ನು ಅವರಿಗೆ ಬಳಸಬೇಕು ಅಂತ ಕಾನೂನು ತಂದಿರ್ತಕ್ಕಂಥದ್ದು. ಕಾನೂನು ತಂದು ಅಧಿಕಾರಿಗಳು ಜಾರಿ ಮಾಡಲಾರದೆ ಹೋದರೆ ಅವರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗುವುದು ಅಂತಕ್ಕಂಥ ಕಾನೂನು ತಂದಿರ್ತಕ್ಕಂಥದ್ದು. ಮತ್ತೆ ಮೂರನೇದಾಗಿ SC STಗಳಿಗೆ ಹಿಂದುಳಿದವರಿಗೆ ಕಾಂಟ್ರಾಕ್ಟರ್ಗಳಲ್ಲಿ ಮೀಸಲಾತಿ ತಂದಿರ್ತಕ್ಕಂಥದ್ದು, ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಒಂದು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇದೆಲ್ಲನೂ ಕೂಡ ದಲಿತ ವಿರೋಧಿ ಅನ್ನಕ್ಕೆ ಅಥವಾ ಅಹಿಂದ ವಿರೋಧಿ ಅನ್ನಕ್ಕೆ ಯಾವುದೇ ಕೂಡ ಕಾರಣ ಇಲ್ಲ. ಸುಮ್ಮನೆ ತೀಟೆಗಾಗಿ ಯಾರೋ ಬಾಡಿಗೆ ಜನ, ಕೆಲವೊಂದು ಜನ ಏನಂತಂದ್ರೆ ಅಹಿಂದಗಳ ವಿರೋಧಿ, ಕಾಂಗ್ರೆಸ್ ವಿರೋಧಿ, ಸಿದ್ದರಾಮಯ್ಯ ವಿರೋಧಿ ಹೇಳ್ತಕ್ಕಂಥದ್ದು ತುಂಬಾ ಖಂಡನೀಯವಾಗಿರ್ತಕ್ಕಂಥದ್ದು. ಅದಕ್ಕಿಂತ ಒಳ್ಳೆ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಮುಂದುವರಿಬೇಕು, ಒಳ್ಳೆಯ ಬಡವರ ಪರವಾಗಿರ್ತಕ್ಕಂಥ ಕಲ್ಯಾಣ ಕಾರ್ಯಕ್ರಮಗಳನ್ನ ಅವ್ರು ಮುಂದುವರ್ಸಂಥದ್ದಾಗಬೇಕು. ಇದಕ್ಕೆ ಬಂದಿರತಕ್ಕಂಥ ಒಂದು ಗಂಡಾಂತರನ್ನ ಜನರ ಬೆಂಬಲದಿಂದ ಮತ್ತು ಕಾನೂನು ಹೋರಾಟಗಳಿಂದ ಅವರು ಹೊರಗಡೆ ಬರ್ತಾರೆ. ಅವರಿಗೆ ಅಪಾರವಾಗಿರ್ತಕ್ಕಂಥ ಜನರು, ಸುಮಾರು 7 ಕೋಟಿ ಜನರು ಕೂಡ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇದೆ. ಮತ್ತೆ ಅವರಿಗೆಲ್ಲಾನು ಕೂಡ ಕೆಲವೊಂದು ಚಿತಾವಣೆಯಿಂದ ಅಲ್ಲಿ ಅಲ್ಲಿ ಮೀಡಿಯಾಗಳ ಮುಖಾಂತರ ಬರ್ಬೋದು ವಿರೋಧ ಅದು ಅಂತೇಳಿ. ಆದರೆ ನಿಜವಾಗಿ ಬಡವರಿಗೆ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಹಠಾಸಬೇಕು, ಅವರನ್ನು ತೆಗಿಬೇಕು, ತೇಜೋವಧೆ ಮಾಡಬೇಕು. ಆಮೇಲೆ 6 ವರ್ಷ ಆಯ್ತು ಒಳ್ಳೆ ಆಡಳಿತ ನೀಡ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ಜಾತಿಗೆ ಬಂದಿರತಕ್ಕಂಥ ಮುಖ್ಯಮಂತ್ರಿ ಎಫಿಷಿಯಂಟ್ ಆಗಿ ಮಾಡ್ತಕ್ಕಂಥದನ್ನ ಹೊಟ್ಟೆ ಕಿಚ್ಚಲಿಂದ ಮಾಡ್ತಕ್ಕಂಥ JDS BJP ಅವರ ಕುತಂತ್ರವನ್ನ ನಾವು ಬಯಲಿಗೆ ಎಳಿಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು 29-08-2024ರಂದು ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು BJP ಮತ್ತು JDSನವರು ಏನು ಜನತಂತ್ರವನ್ನೇ ಬುಡಮೇಲು ಮಾಡಲು ಹೊರಟಿರ್ತಕ್ಕಂಥ ಕೃತ್ಯವನ್ನು ಖಂಡಿಸಿ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂತ ಹೇಳಿ ನಾವು ಏನಂತಂದ್ರೆ ಒತ್ತಾಯಿಸಿ ಒಂದು ಬೃಹತ್ ಪ್ರತಿಭಟನೆಯನ್ನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು, ಪ್ರಗತಿಪರರು ಮತ್ತು ಹಿಂದುಳಿದವರು ಮತ್ತು ಎಲ್ಲ ಒಂದು ಸರ್ಕಾರದ ಅಭಿಮಾನಿಗಳು ಕೂಡ ಎಲ್ಲರೂ ಕೂಡ ಸೇರಿ ಒಳ್ಳೆ ರೀತಿಯ ಹೋರಾಟವನ್ನು ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಪ್ರಮುಖವಾಗಿ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಲಿಕ್ಕೆ ನಿಮ್ಮ ಏನು ಮಾಧ್ಯಮಗಳ ಪ್ರಮುಖ ಪಾತ್ರ ಇದೆ. ಸಂವಿಧಾನನೂ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ನಿಜವಾದಂಥ ಎಲ್ಲ ಇದ್ದಂಥ ಬಡವರು ಕೂಡ ಸಿಗಬೇಕು. ಅದು ಹೆಂಗಾಗಿದೆ ಅಂದರೆ ಸುಮ್ಮನೆ ಒಂದು ಟ್ಯಾಂಟ್ ಆಗಿ ಹೇಳ್ತಕ್ಕಂಥದ್ದು, ಪ್ರತಿ ಮನೆಯಲ್ಲಿ BJPಯವರು ಎರಡು ಜನ ಇದ್ದಾರೆ. ಅದು ಅಂತಂದರೆ ಒಂದು ಪೇಪರು, ಒಂದು TV. ಇವು ಎರಡು BJP ಏನಂತಂದರೆ ಕಾರ್ಯಕರ್ತರಲ್ಲಿ ಇದ್ದಾರ ಅಂತಕ್ಕಂಥದ್ದು ಪಾಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಈ ದೇಶದ ಪಾಲಿಸಿ ಏನಾದರೂ ಮೀಸಲಾತಿ ಮುಂದುವರಿಬೇಕು, ಖಾಸಗೀಕರಣದಲ್ಲಿ ಮೀಸಲಾತಿ ಬೇಕು, ಆನಂತರ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತು ಈ ರಾಷ್ಟ್ರೀಕರಣದಲ್ಲಿ ಬಡವರಿಗೂ ಕೂಡ ಹಂಚಬೇಕು ಅಂತಕ್ಕಂಥ ನಿರ್ಧಾರಗಳು ಬಂದಾಗ ತಾವೆಲ್ಲ ನಾವೆಲ್ಲ ಜಿಲ್ಲಾ ಲೆವೆಲ್ನಲ್ಲಿ, ತಾಲೂಕು ಲೆವೆಲ್, ರಾಜ್ಯ ಮಟ್ಟದಲ್ಲಿ ಮಾಡ್ತಕ್ಕಂಥ ಎಲ್ಲ ಪ್ರತಿನಿಧಿಗಳು ಕೂಡ ನಾವು ಅಸಹಾಯಕರಾಗಬೇಕಾಗ್ತದೆ. ಆಯಾ ಪೇಪರ್ದವರು, ಆಯಾ ಮೀಡಿಯಾದವರು ಅದು ಮಾಡ್ತಕ್ಕಂಥ ನೀವು ಮಾಲಕರೇ ಇರ್ತಕ್ಕಂಥ ಒಂದು ಕಂಟ್ರೋಲು ಇವತ್ತು ಕೇಂದ್ರ ಸರ್ಕಾರ ಇಟ್ಕೊಳ್ಳೋದ್ರಿಂದ ತುಂಬ ಏನಂತಂದರೆ ಈ ರಾಷ್ಟ್ರ ಉಳಿಬೇಕು, ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಎಲ್ಲ ಜಾತಿಯ, ಎಲ್ಲ ಮತಗಳ, ಎಲ್ಲ ಬಡವರು ಇರ್ತಕ್ಕಂಥವ್ರು ಕೂಡ ಈ ರಾಷ್ಟ್ರದಲ್ಲಿ ಒಳ್ಳೆ ನೆಮ್ಮದಿಯಿಂದ ಬದುಕಬೇಕು, ಅವರಿಗೆ ಒಂದು ಸುಖಿ ರಾಜ್ಯನ ಬರ್ತಕ್ಕಂಥ ಕನಸನ್ನು ಅವ್ರು ಕಾಣ್ತಾ ಇದ್ದಾರೆ ಅಂತ ಬರ್ತಕ್ಕಂಥವ್ರಿಗೆ ಎನ್ಕರೇಜ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಂಡು ನಾನು ವಿಚಾರ ಮುಗಿಸ್ತೀನಿ.
ರಾಜ್ಯಪಾಲರು ದಲಿತರೇ ಇದ್ದಾರೆ, ದಲಿತರ ರಾಜ್ಯಪಾಲರ ವಿರುದ್ಧ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಜೆಡಿಎಸ್.
ಅದು BJPಯವರು JDSನವರು ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅವ್ರು ದಲಿತ ಇದ್ದದ್ದು ನಿಜ, ಆದರೆ ಅವರು ದಲಿತ ವಿರೋಧ ಮಾಡಲಿಕ್ಕೆ ಇವ್ರ ಬಳಿ ಯಾವುದೇ ಗ್ರೌಂಡ್ಸ್ ಇಲ್ಲ. ಈಗ ಯಡಿಯೂರಪ್ಪ ಅವರಿಗೆ ಲೋಕಾಯುಕ್ತದ ತನಿಖೆ ಆಗಿ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಬೇಕು ಅಂತ ಕೇಳಿದ್ರು, ಅವ್ರಿಗೆ ಕೊಟ್ಟರು. ಇವರಿಗೆ ಖಾಸಗಿದು ಒಂದು ಅರ್ಜಿ ಬಂದ ತಕ್ಷಣ ಅವ್ರಿಗೊಂದು ನೋಟಿಸ್ ಕೊಡ್ತಾರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ವಿಚಾರಣೆ ಮಾಡಲಿಕ್ಕೆ. ಈ ವ್ಯತ್ಯಾಸ, ಈ ಒತ್ತಡ ಇರ್ತಕ್ಕಂಥದ್ದು ಜನತಂತ್ರ ವ್ಯವಸ್ಥೆಯನ್ನು ಒಪ್ಕೊಳ್ಳಾರ್ದೆ ಇರ್ತಕ್ಕಂಥ, ಅದು ನಿಜವಾಗಿ ಏನಂತಂದ್ರೆ ಅದನ್ನ ಬುಡಮೇಲ್ ಮಾಡಿ ಹೊರಟಿರ್ತಕ್ಕಂಥ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದವರು ಕುತಂತ್ರದಿಂದ, ಅವ್ರ ಒತ್ತಾಯದಿಂದ ಗವರ್ನರ್ ಅದರ ಕೈಗೊಂಬೆ ಆಗಿದ್ದಾರೆ ಹೊರತು ಅವರು ನಿಜವಾಗಿ ದಲಿತರಿದ್ರು ಕೂಡ ಅವ್ರ ವರ್ತನೆ ಅವರದ ಒತ್ತಡಕ್ಕಾಗಿ ಆಗ್ತಾ ಇದೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಅಲ್ಲಿ, ಜನತೆ ಅಲ್ಲಿ, ನಾವು ಕೂಡ ದಲಿತ ಸಂಘರ್ಷ ಸಮಿತಿಯವರು ದಲಿತ ಆಗಿ 40 ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ. ನಾವು ಯಾರು ಗವರ್ನರ್ ವಿರುದ್ಧ ಕಾಂಗ್ರೆಸ್ ಆಗಲಿ ಬೇರೆದಾಗಲಿ ಗವರ್ನರ್ ದಲಿತರನ್ನ ಕಾರಣಕ್ಕಾಗಿ ಅವ್ರು ತುಳಿಲಿಕ್ಕೆ ಅಥವಾ ದಲಿತರ ಕಾರಣಕ್ಕೆ ಅವ್ರಿಗೆ ಈ ರೀತಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ಸುಳ್ಳು ಇಲ್ಲಿ ಕೂಡಿರ್ತಕ್ಕಂಥದ್ದು.
ಪ್ರತಿ ಬಾರಿ ಇಡೀ ದಲಿತ ಸಮುದಾಯ ಇವು ದಲಿತರ ಹಣವನ್ನು
ಈಗ
ಪರ್ಟಿಕ್ಯುಲರ್ ಸಮುದಾಯಕ್ಕೆ ಸಿಗ್ಬೇಕಾಗಿರೋ ನಮ್ಮ ಹಣ, ವಾಲ್ಮೀಕಿ ನಿಗಮ ಪರ್ಟಿಕ್ಯುಲರ್ ಒಂದು ದಲಿತ ಸಮುದಾಯಕ್ಕೆ ಸಿಗ್ಬೇಕಾಗಿರೋ ಹಣ ಇಷ್ಟಾದ್ರೂ ಸಮರ್ಥನೆ ಮಾಡ್ಕೊಳ್ಳೋದು ಅಂದ್ರೆ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್
ಈಗ SC SP TSP 7D ನಾವು ರದ್ದುಪಡಿಸಿದ ಒತ್ತಾಯ ಮಾಡಿ. 7D ಅಲ್ಲಿ ಏನಿತ್ತು, ಇತರೆ ಅನ್ಯ ಕೆಲಸಗಳಿಗೆ ಬಳಸಬೇಕಾಗಿರ್ತಕ್ಕಂಥದ್ದು SC ಅಲ್ದು. 7 ಏನು ಹೇಳ್ತದೆ, ಓನ್ಲಿ SC ಬಳಸಬೇಕು ಅಂತಿದೆ. SC ಬಳಸ್ಕೊಂಡ್ರೆ ಪರ್ಟಿಕ್ಯುಲರ್ಸ್ ಅಲ್ಲಿ ನೀರಾವರಿಗೆ, ಸಾಮಾಜಿಕ ನ್ಯಾಯಕ್ಕೆ, ಅವರ ಆರ್ಥಿಕ ಸದೃಢತೆಗೆ ಬಳಸಬೇಕು ಅಂತ ವರ್ಡ್ಸ್ಗಳಿದ್ದಾವೆ. ಅದು ನಾವು 5 ಗ್ಯಾರಂಟಿಗಳಲ್ಲಿ SCಗಳಿದ್ದಾವ, ಬಳಸ್ತಾ ಇದ್ದೀವಿ. ಅದ್ರದ್ದು ಅವರ ಜನಸಂಖ್ಯೆ ಅನುಗುಣವಾಗಿ ಅವ್ರು ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ದಲಿತ ಸಂಘಟನೆದವರು ನಾವು ಒಪ್ತಾ ಇಲ್ಲ. ಅದಕ್ಕೆ ನಾವು ಸರ್ಕಾರ ವಿರುದ್ಧ ನಮ್ಮ ಸಂಘರ್ಷ ಇದೆ. ಅದೇ ಅಂದ್ರೆ ಗ್ಯಾರಂಟಿಗಳು ಕಾಮನ್ ಆಗಿ ದುಡ್ಡದಾಗ ಅವ್ರಿಗೆ ಕೊಡಿ, ಇವರು ಡೆವಲಪ್ಮೆಂಟ್ಗೆ ಏನು ದುಡ್ಡು ಇಟ್ಟಿರಿ, ಅದು ಆ ದುಡ್ಡು ಏನಂತಂದ್ರೆ ಇವರಿಗೆ ಬಳಸ್ಕೊಡಿ ಅಂತ ಹೇಳ್ತಾ ಇದ್ದೀವಿ. ಬಟ್ ನೀತಿ ಚೇಂಜ್ ಮಾಡಿಲ್ಲ, ತಂದಿರೋರೇ ಅವರೇ. ಇದು ಈ ವಿಚಾರ ದೇಶದಲ್ಲಿ ಯಾರು ಇಟ್ಟು ಪರಿಣಾಮಕಾರಿಯಾಗಿ ತಂದಿಲ್ಲ. SC SP TSP ಯಾರು ತಂದಿಲ್ಲ, ಜನಸಂಖ್ಯೆ ಅನುಗುಣವಾಗಿ ಯಾರು ಇಟ್ಟಿಲ್ಲ. ಮತ್ತೆ ಈ ಕಠಿಣ ಕಾನೂನು ತಂದಿರ್ತಕ್ಕಂಥ ದೇಶದಲ್ಲಿ ಮೊದಲಿದು. ಯಾರಾದರೂ ಒಂದು ವರ್ಷನಲ್ಲಿ ಅವರು ಬಳಸಲಿ, 2 ವರ್ಷದಲ್ಲಿ ಬಳಸಲಿಲ್ಲ, ಅದು ಕ್ಯಾರಿ ಫಾರ್ವರ್ಡ್ ಮಾಡಿ ಇಟ್ಟಿದ್ದಾರೆ. ಅದು ಈ ಬೇರೆ ಅಮೌಂಟ್ ಏನಿರ್ತದ, ಮಾರ್ಚ್ 31 ತನಕ ಖರ್ಚು ಮಾಡಲಿಲ್ಲ ಅಂದ್ರೆ ಮತ್ತೆ ಸರ್ಕಾರ ವಾಪಸ್ ತಗೋತದೆ. ಇದು ಸರ್ಕಾರ ತಗೊಳಂಗಿಲ್ಲ. ಈಗ 2 ಸಲ ಎಲೆಕ್ಷನ್ ಐತೆ ನಮ್ಮಲ್ಲಿ. ಸರ ಎಲೆಕ್ಷನ್ ಅನ್ನೋ ಕಾರಣಕ್ಕಾಗಿ ದುಡ್ಡು ಇತ್ತಂದ್ರೆ ಅಲ್ಲೇ ಇರ್ತದೆ. ಮುಂದಿನ ಸಾರಿ ಬಜೆಟ್ ಬಂದಾಗ 24% ಏನು ಬಜೆಟ್ ಗಾತ್ರ ಇರ್ತದೆ, ಮತ್ತೆ ಬರ್ತದೆ ದುಡ್ಡು. ಆದರೆ ಇಂಪ್ಲಿಮೆಂಟೇಷನ್ಸ್ ಮಾಡಲ್ಲಿ ಅಧಿಕಾರಿಗಳು ಧೋರಣೆಗಳು ತಪ್ಪಿದೆ ಹೊರತು, ಆದರೆ ನೀತಿಯಲ್ಲಿ ಇವರು ಚೇಂಜ್ ಇಲ್ಲ. ಆಯ್ತು, ಇವರು ನೀತಿ ಇವ್ರು ನೋಡೋ ದೃಷ್ಟಿಕೋನದಲ್ಲಿ ಕೋಟಾ ಇಲ್ಲ.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೋಟಾ ಇಲ್ಲ, ಮತ್ತೆ ದುರುಪಯೋಗ ಮಾಡ್ಕೋಬೇಕಂತಿಲ್ಲ. ಆಮೇಲೆ ಗ್ಯಾರಂಟಿಗಳ್ದಾಗ ಎಲ್ಲಾನು ಒಂದೊಂದಿಷ್ಟು ಕಡಿಮೆ ಮಾಡ್ಕೊಂಡಾರೆ, ಡೆವಲಪ್ಮೆಂಟ್ ಕೆಲಸಗಳು ಕಮ್ಮಿ ಆಗಿದಾವೆ. ಅದು ನಮ್ಮ ಆಗ್ರಹದ, ನೀವು ಬಡವರಿಗೆ ಕುಡಿ ಇಲ್ಲ ಅಂತ ಇಲ್ಲ, ಆದ್ರೆ ಡೆವಲಪ್ಮೆಂಟ್ ಕೆಲಸ ನಿಲ್ಬಾರ್ದು. ಅದು ಹಣ ಹೆಂಗ್ ಮಾಡ್ತೀರಿ, ಅದನ್ನ ಹೊಂದಿಸ್ತೀರಿ, ಲೆಫ್ಟ್ ಇವು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ನಮ್ಮ ಹಣ ಇವ್ರ ಡೆವಲಪ್ಮೆಂಟ್ಗಾಗಿ ಬಳಸ್ತಾರೆ. ಕಾಮನ್ ಆಗಿ ದುಡ್ಡದಿಂದ SC STಗಳಿಗೆ ಬಳಸ್ರಿ, SC STಗಳಿಗೆ ಬಳಸ್ರಿ ಅಂತೇಳಿ ನಮ್ಮ ಆಗ್ರಹ ಇದೆ, ನಮ್ಮ ಚರ್ಚೆ ಇದೆ. ಅದ್ರ ಬಗ್ಗೆ ನಾವು ಸಹಮತಿ ಏನಿಲ್ಲ. ನಾವು ಕೇಳಿದೀವಿ, ನೀವು ಕೇಳಿರ್ಬೇಕು. ನಾವು ಕೆಲವೊಂದು ಸ್ಟೇಟ್ ಪೇಪರ್ ಪ್ರಜಾವಾಣಿ ಅಂತಲ್ಲಿ ಎಲ್ಲ ಫಸ್ಟೇ ಬಂದಿತ್ತು ನಾವು ಕೇಳಿರ್ತಕ್ಕಂಥದ್ದು. ಮತ್ತೆ ನಮ್ಮ ಕಮಿಟ್ಮೆಂಟು ದಲಿತರದು ಹಿತ ಬಲಿ ಕೊಟ್ಟು ನಾವೇನು ಸಾಧಿಸ್ಬೇಕಾಗಿಲ್ಲ. 40 ಇಯರ್ಸ್ ನಡೆದ ಯಾರ್ದು ಕೈಚೀಲ ಹಿಡಿದು ಎಲ್ಲಿಗೆ ಹೋಗಿದ್ದು ಅಂದ್ರೆ ಏನೋ ಆಗಬೇಕಾಗಿತ್ತು. ನಾವು ನಮ್ಮ ಟೀಮು ನಮ್ಮ ಜೊತೆ ಇದ್ದವರು, ನಾವು ಯಾರು ಕೂಡ ರೀತಿ ಇಲ್ಲ. ನಮ್ಮ ಕಮಿಟ್ಮೆಂಟ್ ಬಗ್ಗೆ ದಯವಿಟ್ಟು ಏನೋ ಡೌಟ್ ಮಾಡೋದು ಬೇಡ.
ಸರಿ, ಮೀಸಲಾತಿ ವಿಚಾರಕ್ಕೆ ರಾಜ್ಯ ಸರ್ಕಾರ
ಈಗ ಆಗಸ್ಟ್ 1ನೇ ತಾರೀಕಿಗೆ ಒಳ ಮೀಸಲಾತಿ 7 ಜಡ್ಜಸ್ಗಳು 30 ವರ್ಷದ ಹೋರಾಟ ಕರ್ನಾಟಕದ ಮಟ್ಟಕ್ಕೆ 30 ವರ್ಷದ ಹೋರಾಟದಲ್ಲಿ ಪ್ರತಿಫಲ ಸಿಕ್ಕಿದೆ. ಒಳ ಮೀಸಲಾತಿ 341, 342 ಅದು ಬರೋದಿಲ್ಲ ರಾಜ್ಯ ಸರ್ಕಾರಕ್ಕಂತಿತ್ತು. ಅವರು ಏನಂತ ಸಂವಿಧಾನ ಎಕ್ಸ್ಪರ್ಟ್ಸು, ಸಂವಿಧಾನದ ಸಾಂವಿಧಾನಿಕವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟು ಚೀಫ್ ಜಸ್ಟಿಸ್ ಒಳಗೊಂಡು 7 ಜನ ಆಯಾ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನ ಪ್ರಕಾರ ಇದೆ ಕೊಡಬೇಕು ಅಂತ ಹೇಳಿ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಆ ಜಡ್ಜ್ಮೆಂಟ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಮಾಡ್ತೀವಿ. ಒಳ ಮೀಸಲಾತಿ ಕೊಡೋದ್ರಲ್ಲಿ ನಮಗೆ ಯಾವ ತಕರಾರಿಲ್ಲ, ಕೊಡ್ಲಿ ಅಂತ ನಾವು ಆಗ್ರಹ ಮಾಡ್ತೀವಿ. ಆದರೆ ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಅವ್ರವ್ರ ಜನಸಂಖ್ಯೆ ಅನುಗುಣವಾಗಿ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಸೆನ್ಸಸ್ ಮಾಡಿಕೊಡಿ, ಇಲ್ಲಾಂದ್ರೆ 2011ನೇ ಸೆನ್ಸಸ್ ಪ್ರಕಾರ ಕೊಡಿ. ಸೆನ್ಸಸ್ ಬರ್ಕೊಡಿ, ಯಾರಿಗೂ ಅನ್ಯಾಯ ಆಗೋದು ಬೇಡ. ಪ್ರೊಫೆಷನಟ್ಲಿ ಅವ್ರಿಗೆ ಎಷ್ಟು ಬರಬೇಕಾಗಿದೆ ಅಷ್ಟು ಪರ್ಸೆಂಟೇಜ್ ಅವ್ರು ಕೊಡಲಿ ಅಂತ ಇದು ಸ್ಪಷ್ಟ ಆಗಿರ್ತಕ್ಕಂಥದ್ದು. ನಮಗೆ ಕೆನಿ ಪದರನ ವಿರೋಧನ ಮಾಡ್ತೀವಿ, ಕೆನಿ ಪದರನ ಅದು ವಿರೋಧ ಮಾಡ್ತೀವಿ. ಕೆನಿ ಪದರನ ಈಗ ಆಲ್ರೆಡಿ ಕೇಂದ್ರ ಸರ್ಕಾರದವರು ಏನಂತಂದ್ರೆ ಕೆನೆ ಪದರನ ಅನ್ವಯಿಸೋದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲಿ ಹೇಳಿಲ್ಲ ಅಂತ ಹೇಳಿದ್ದಾರೆ. ಭವಿಷ್ಯ ಅದಕ್ಕೆ ಸಂವಿಧಾನ ತಿದ್ದುಪಡಿ ತಗೊಂಡ್ಬಂದು ಅದು ತಡಿಬಹುದು, ಕೆನೆ ಪದರನ ತಡಿಬಹುದು. ಕೆನೆ ಪದರ ಅಂದ್ರೆ IAS IPS ನಲ್ಲಿ ಖರ್ಗೆ ಅವ್ರ ಮಕ್ಕಳು ಹಿಡ್ಕೊಂಡು, ರಂಗನಾಥರ ಮಕ್ಕಳು ಹಿಡ್ಕೊಂಡು ಭರ್ತಿ ಮಾಡಿದ್ರು 3% ಆಗಿ ಆ ಭಯ ಇದ್ರು 3% ಇನ್ನ. ಹಂಗಾಗಿ ಏನಂತಂದ್ರೆ ಅದು ಕೆನೆ ಪದರ ಈಗ ಅನ್ವಯಿಸೋದಿಲ್ಲ. ಒಂದು ಎರಡನೇದನ್ನು ಎಲ್ಲಿ ತನಕ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿ ತನಕ ಮೀಸಲಾತಿ ಮುಂದುವರಿಯುತ್ತೆ. ಅದು ಒಳ ಮೀಸಲಾತಿ ಇರ್ಬೋದು, ಮೀಸಲಾತಿ ಇರ್ಬೋದು. ಈಗ ಯಾರು ಹೋದನಂದ್ರೆ ಯಾರ ಮನೆ ಮುಕ್ತ ಕರ್ಕೊಳ್ತಾರ, ಯಾರಾಗಿ ಮುಕ್ತ ಹೋಗಿ ಖಾಸಗಿ ಕಾರ್ಯಕ್ರಮದಲ್ಲಿ ನೀವು ಬಂದು ಕೂಡ್ರಿ ಅಂತ ಹೇಳ್ತಾರ ಅವರು. ಇಲ್ಲೇ ಇಲ್ಲ, ಅವನಿಗೂ ಜಾತಿ ಕಾಡ್ತಾ ಇದೆ. ಜಗಜೀವನರಾಮ್ ಅಂತ ಉಪ ಪ್ರಧಾನಿಗೆ ಮೂರ್ತಿ ಅನಾವರಣ ಮಾಡ ಬಂದಾಗ ಮತ್ತೆ ಆಕಳು ಬಾತ ಹಾಕಿ ಏನಂತಂದ್ರೆ ತೊಳೆದ್ರು. ಜಾತಿ ವ್ಯವಸ್ಥೆ ಇವರೇ ನೋಡ್ಕೊಂಡು ಮೀಸಲಾತಿ ಇರಬೇಕು. ಮೀಸಲಾತಿ ಬೇಡ ಅನ್ನೋತನ ಕೂಡ ಮೀಸಲಾತಿ ಇರಬೇಕು.
ಈ ಗಾಡಿ ಸೌಂಡ್ ಬಂದು.
ಸರ್, ಈಗ ಸಿದ್ದರಾಮಯ್ಯನವರು ಒಂದ್ ವೇಳೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದು ನಾಳೆ ರಾಜೀನಾಮೆ ಕೊಟ್ರೆ ಮುಖ್ಯಮಂತ್ರಿ ಯಾರಾದರೂ ದಲಿತರು ಆಗುವಂತ ನಿರೀಕ್ಷೆ ಏನಾದರೂ ಇಟ್ಕೊಂಡಿದ್ರ ಅಂತ?
ನಾವು ಆ ಪ್ರಸ್ತಾಪ ಏನು ಹೇಳಲ್ಲ ಈಗ. ಅವ್ರು ನಾಳೆ ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆನೇ ಬರಲ್ಲ ಅದು. ಅದು ಯಾಕೆ ಡೌಟ
ಮಾತೇ ಇಲ್ಲ.
ಸರ್, ಅದು ದಲಿತ ಮುಖ್ಯಮಂತ್ರಿ ಹೋರಾಟ ಇದ್ದಿತ್ತು ಲಾಸ್ಟ್ ಟೈಮ್, ಅದಕ್ಕೆ ಅದು.
ಇಲ್ಲ? ದಲಿತ ಮುಖ್ಯಮಂತ್ರಿ ಆಗಲಿ ಅನ್ನೋದ್ರದಾಗ ನನಗಿದೆ. ಸಿದ್ದರಾಮಯ್ಯನ ಜಾಗದಾಗ ಒಬ್ಬ ಇನ್ನೊಬ್ಬ ಯಾರಾದರೂ ನಮ್ಮ ಮುಖ್ಯಮಂತ್ರಿ ಆದರೆ ಇಷ್ಟೊಂದು ಪರಿಣಾಮಕಾರಿಯಾಗಿ ಕಾನೂನುಗಳು ಮತ್ತು ಒಳ್ಳೆಯ ಆಡಳಿತ ನೀಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದು ನಂದು ವಿವೇಚನೆ,
ನನ್ನ ಕಲ್ಪನೆ.
ಅಲ್ಲ, ಅವ್ರು ರಾಜೀನಾಮೆ ಕೊಟ್ರೆ ದಲಿತರಿಗೆ ಕೊಡ್ಬೇಕು ಅಂತ ಏನು?
ನನ್ನ ಇಲ್ಲ, ಅದು ಹೇಳೋದೇ ಇಲ್ಲ ಈಗ. ಅದು ಪ್ರಸಂಗ ಬರೋದಿಲ್ಲ. ಅದು ಈಗ ಆ ಪ್ರಸಂಗ ಬರೋದಿಲ್ಲ. ಅವರು ಕೇಜ್ರಿವಾಲ್ ಅಂತವ್ರು ಜೈಲ್ದಾಗ ಇದ್ಕೊಂಡು ಏನೋ ಮುಖ್ಯಮಂತ್ರಿಗಳು ಅಲ್ಲೇ ಸ್ಥಾನದಾಗ ಮಾಡ್ತಾ ಇದ್ದಾರೆ. ಇವ್ರ ಮ್ಯಾಗ ಯಾವುದೂ ಇಲ್ಲೇ ಇಲ್ಲ, ಕೇಸ್ ಏನೋ ರಿಜಿಸ್ಟರ್ ಆಗಿಲ್ಲ. ಇನ್ನು 4% ಅನ್ನೋರು ಹೈಕೋರ್ಟ್ಲಿಂದ 29ಕ್ಕೆ ಬರ್ತದೆ. ಆಮೇಲೆ ಅವ್ರು ಹೇಳಿದ್ರು ಒಂದು ಮಾತ, ಜನಪ್ರತಿನಿಧಿಗಳು ಇರ್ತಕ್ಕಂಥ ಕೋರ್ಟ್ನಲ್ಲಿ ಸಾಂವಿಧಾನಿಕವಾಗಿರ್ತಕ್ಕಂಥ ವಿಚಾರಗಳು ಅಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಆಗೋದಿಲ್ಲ, ಹೈಕೋರ್ಟ್ನಲ್ಲಿ ಮಾಡ್ಬೋದು ಅಂತ ಹೇಳಿದರು. ಕೆಳಗಿನ ಕೋರ್ಟ್ ಆಟೋಮೆಟಿಕ್ ಈ ವಿಚಾರದಾಗ ಬಿದ್ದಂಗೆ ಅದು ಕೆಳಗಿನ ಕೋರ್ಟ್ ಏನದ ಅದು ಇವ್ರ ಕೋರ್ಟ್ನಲ್ಲಿ ಅದು ಏನಾದರು ಇವ್ರ ಕೋರ್ಟ್ ಜಸ್ಟಿಸ್ ಕೊಡ್ತಾರ, ಅವರು ನ್ಯಾಯ ಒದಗಿಸ್ಕೊಡ್ತಾರ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ. ನ್ಯಾಯ ಬರ್ತದೆ ಇವ್ರಿಗೆ.
ಆತನ.
ಫ್ರಂಟ್ ಪೇಜಿಗೆ, ಪ್ರಜಾವಾಣಿ ಒಳಗೆ ಫ್ರಂಟ್ ಪೇಜ್ ಬಂದಿತ್ತು ಸಾಹೇಬ್ರು.